ಶ್ರೀಹರೇ ನಮಃ. ಶ್ರೀಮದ್ ಇಬ್ರಾಂಪುರಾಧೀಶ ಕೃಷ್ಣಾರಿ ಗುರು ಅಂತರ್ಗತ ಮಂತ್ರಾಲಯ ಪ್ರಭು ಶ್ರೀ ರಾಘವೇಂದ್ರ ತೀರ್ಥ ಗುರು ಅಂತರ್ಗತ ಸಮಸ್ತ ಗುರು ಅಂತರ್ಗತ ಸಮಸ್ತ ತತ್ವಾಭಿಮಾನ ದೇವತಾಂತರ್ಗತ ಶ್ರೀ ಪಾರ್ವತೀರಮಣ ಮಹರುದ್ರದೇವಾಂತರ್ಗತ ಶ್ರೀ ಭಾರತೀಶ ಮುಖ್ಯ ಪ್ರಾಣಾಂತರ್ಗತ ಶ್ರೀ ರುಕ್ಮಿಣಿ ಸತ್ಯಭಾಮ ಸಮೇತ ವೇಣುಗೋಪಾಲ ಶ್ರೀಕೃಷ್ಣಾಯ ನಮಃ. ಈಗ ನಾ ಕಳಿಸ್ತಾ ಇರೋದು ಕಾರ್ತಿಕ್ ಮಾಸದಾಗ ದಿನ ಒಂದೊಂದು ಹಾಕಿದ್ದೆ, ಅವನ್ನು ಕಳಿಸ್ಲಿಕ್ಕೆ ಆಗಿದ್ದಿಲ್ಲ ನನಗೆ. ಅದನ್ನು ಈಗ ಕಳಿಸ್ತೀನಿ. ಯಂತ್ರೋದ್ಧಾರಕ ಹನುಮಂತೇವ್ರದ್ದು ರಂಗೋಲಿ ಹಾಕಿದ್ದೆ ಮತ್ತು ಹನುಮಂತೇವ್ರ ಹಾಡು ಹಾಡಿದ್ದೆ, ಅವನ್ನ ವಿಡಿಯೋ ಕಳಿಸ್ತೀನಿ. ಇವತ್ತು ಹನುಮದ್ ವ್ರತ ಇತ್ತು, ಹೆಂಗಿದ್ರು ಅದಕ್ಕೆ ಅದು ನೆನಪಾತು, ಅದಕ್ಕೆ ಕಳಿಸ್ತಿರಾತಂತ ಹೇಳಿ ಕಳಿಸ್ತೀನಿ. ಸುಂದರ ಮೂರುತಿ ಮುಖ್ಯ ಪ್ರಾಣ ಬಂದ ಮನೆಗೆ, ಸುಂದರ ಮೂರುತಿ ಮುಖ್ಯ ಪ್ರಾಣ ಬಂದ ಮನೆಗೆ, ಪ್ರಾಣ ಬಂದ ಮನೆಗೆ ಶ್ರೀರಾಮ ನಾಮ ಧ್ವನಿಗೆ, ಪ್ರಾಣ ಬಂದ ಮನೆಗೆ ಶ್ರೀ ರಾಮನಾಮ ಧ್ವನಿಗೆ, ಸುಂದರ ಮೂರುತಿ ಮುಖ್ಯ ಪ್ರಾಣ ಬಂದ ಮನೆಗೆ. ಕಣಕಾಲಂದುಗೆ ಗೆಜ್ಜೆ ಘೀಲು ಘೀಲು ಎನ್ನುತ್ತಲಿ, ಘಿಲು ಘೀಲು ಎನ್ನುತ್ತಲಿ, ವಿನಯ ತೋರುತ್ತಲಿ, ಕುಣಿದಾಡುತ್ತಲಿ ಬಂದ ಶ್ರೀರಾಮ ನಾಮ ಧ್ವನಿಗೆ, ಸುಂದರ ಮೂರುತಿ ಬಂದ ಮುಖ್ಯ ಪ್ರಾಣ ಮನೆಗೆ. ತುಂಬೂರು ನಾರದರು ಗಾಯನ ಮಾಡುತ್ತಲಿ, ಗಾಯನ ಮಾಡುತ್ತಲಿ, ವೀಣೆ ಮೀಟುತ್ತಲಿ, ಕುಣಿದಾಡುತ್ತ ಬಂದ ಶ್ರೀರಾಮನಾಮ ಧ್ವನಿಗೆ, ಸುಂದರ ಮೂರುತಿ ಮುಖ್ಯ ಪ್ರಾಣ ಬಂದ ಮನೆಗೆ. ಪುರಂದರ ವಿಠಲನ ನೆನೆದು ಪಾಡುತ್ತಲಿ, ನೆನೆದು ಪಾಡುತ್ತಲಿ, ಆಲಿಂಗನ ಮಾಡುತ್ತಲಿ, ನೆನೆದು ಪಾಡುತ್ತಲಿ, ಆಲಿಂಗನ ಮಾಡುತ್ತಲಿ, ಕುಣಿದು ಕುಣಿದು ಬಂದ ಶ್ರೀರಾಮನಾಮ ಧ್ವನಿಗೆ, ನಲಿದು ನಲಿದು ಬಂದ ಶ್ರೀರಾಮನಾಮ ಧ್ವನಿಗೆ, ಸುಂದರ ಮೂರುತಿ ಮುಖ್ಯ ಪ್ರಾಣ ಬಂದ ಮನೆಗೆ, ಸುಂದರ ಮೂರುತಿ ಮುಖ್ಯ ಪ್ರಾಣ ಬಂದ ಮನೆಗೆ, ಹನುಮ ಬಂದ ಮನೆಗೆ ಶ್ರೀರಾಮ ನಾಮ ಧ್ವನಿಗೆ, ಹನುಮ ಬಂದ ಮನೆಗೆ ಶ್ರೀರಾಮ ನಾಮ ಧ್ವನಿಗೆ, ಸುಂದರ ಮೂರುತಿ ಮುಖ್ಯ ಪ್ರಾಣ ಬಂದ ಮನೆಗೆ, ಸುಂದರ ಮೂರುತಿ ಮುಖ್ಯ ಪ್ರಾಣ ಬಂದ ಮನೆಗೆ, ಸುಂದರ ಮೂರುತಿ ಶ್ರೀ ಹನುಮ ಬಂದ ಮನೆಗೆ, ಸುಂದರ ಮೂರುತಿ ಶ್ರೀ ಭಾರತೀಶ ಬಂದ ಮನೆಗೆ. ಪ್ರಥಮೋ ಹನುಮನ್ನಾಮ ದ್ವಿತೀಯೋ ಭೀಮ ಏವ ಚ ಪೂರ್ಣಪ್ರಜ್ಞ ತೃತೀಯಸ್ತು ಭಗವತ್ಕಾರ್ಯ ಸಾಧಕಃ. ಬಾ ಬಾರೈ ಬಾರೈ ಭಾರತಿ ಮನೋಹರನೆ ಮಾರುತಿ ಗುರುವರನೇ ದೇವಾ. ಬಾರೈ ಬಾರೈ ಭಾರತಿ ಮನೋಹರನೆ ಮಾರುತಿ ಗುರುವರನೇ ದೇವಾ. ಪವನ ದೇವ ಬಾರೋ ಪವಿಸಮ ಗಾತ್ರ ಬಾರೋ, ಪವನ ದೇವ ಬಾರೋ ಪವಿಸಮ ಗಾತ್ರ ಬಾರೋ, ಕವಿಜನ ಭಯ ಹರ ಪಾವನ್ನ ಮೂರುತಿ, ಕವಿಜನ ಭಯ ಹರ ಪಾವನ್ನ ಮೂರುತಿ, ಬಾರೈ ಬಾರೈ ಭಾರತಿ ಮನೋಹರನೆ ಮಾರುತಿ ಗುರುವರನೇ ದೇವಾ. ಬಾರೈ ಬಾರೈ ಭಾರತಿ ಮನೋಹರನೆ ಮಾರುತಿ ಗುರುವರನೇ ದೇವಾ. ಮಧ್ವ ಮುನಿಯೇ ಬಾರೋ ಉದ್ಧರಿಸಲು ಬಾರೋ, ಮಧ್ವ ಮುನಿಯೇ ಬಾರೋ ಉದ್ಧರಿಸಲು ಬಾರೋ, ಶುದ್ಧ ಮುಕುತಿದಾತ ಗದ್ದಲ ಪುರವಾಸ, ಶುದ್ಧ ಮುಕುತಿದಾತ ಗದ್ದಲ ಪುರವಾಸ, ಬಾರೈ ಬಾರೈ ಭಾರತಿ ಮನೋಹರನೆ ಮಾರುತಿ ಗುರುವರನೇ ದೇವಾ. ಗಂಧವಾಹನ ಬಾರೋ ಸಿಂಧು ಬಂಧನ ಬಾರೋ, ಗಂಧವಾಹನ ಬಾರೋ ಸಿಂಧು ಬಂಧನ ಬಾರೋ, ಮಂದರೋದ್ಧರ ಶ್ಯಾಮ ಸುಂದರ ಪ್ರಿಯ ಸಖ, ಮಂದರೋದ್ಧರ ಶ್ಯಾಮ ಸುಂದರ ಪ್ರಿಯ ಸಖ, ಬಾರೈ ಬಾರೈ ಭಾರತಿ ಮನೋಹರನೆ ಮಾರುತಿ ಗುರುವರನೇ ದೇವಾ. ಬಾರೈ ಬಾರೈ ಭಾರತಿ ಮನೋಹರನೆ ಮಾರುತಿ ಗುರುವರನೇ ದೇವಾ. ಮಾರುತಿ ಗುರುವರನೇ ದೇವಾ, ಮಾರುತಿ ಗುರುವರನೇ ದೇವಾ. ಬಾರೋ ಹೃದಯ ಸದನ ಮುಖ್ಯ ಪ್ರಾಣ ಬಾರೋ ಹೃದಯ ಸದನ, ಬಾರೋ ಹೃದಯ ಸದನ ಮುಖ್ಯ ಪ್ರಾಣ ಬಾರೋ ಹೃದಯ ಸದನ, ಬಾರೋ ಹೃದಯದೊಳು ವಾರಿ ಜಾಸನ ಪದ, ಬಾರೋ ಹೃದಯದೊಳು ವಾರಿ ಜಾಸನ ಪದ, ಏರುವಾತನೇ ದಿವ್ಯ ಕಾರುಣ್ಯ ಸಾಗರ, ಏರುವಾತನೇ ದಿವ್ಯ ಕಾರುಣ್ಯ ಸಾಗರ, ಬಾರೋ ಹೃದಯ ಸದನ ಮುಖ್ಯ ಪ್ರಾಣ ಬಾರೋ ಹೃದಯ ಸದನ, ಬಾರೋ ಹೃದಯ ಸದನ ಮುಖ್ಯ ಪ್ರಾಣ ಬಾರೋ ಹೃದಯ ಸದನ. ಹರಿಭಕ್ತರೊಳು ನೀನು ಹಿರಿಯನೆಂಬುವ ವಾರ್ತೆ, ಹರಿಭಕ್ತರೊಳು ನೀನು ಹಿರಿಯನೆಂಬುವ ವಾರ್ತೆ, ಪರಿಪಾರಿ ಕೇಳುತ್ತ ಶರಣು ಬಂದೇನೋ ನಿನ್ನ, ಪರಿಪಾರಿ ಕೇಳುತ್ತ ಶರಣು ಬಂದೇನೋ ನಿನ್ನ, ಬಾರೋ ಹೃದಯ ಸದನ ಭಾರತಿ ಕಾಂತ ಬಾರೋ ಹೃದಯ ಸದನ, ಬಾರೋ ಹೃದಯ ಸದನ ಭಾರತಿ ಕಾಂತ ಬಾರೋ ಹೃದಯ ಸದನ. ಮಂದಗಮನೆಗೆ ಕೊಟ್ಟ ಇಂದ್ರ ಮಾಣಿಕ್ಯ ಮಾಲೆ, ಮಂದಗಮನೆಗೆ ಕೊಟ್ಟ ಇಂದ್ರ ಮಾಣಿಕ್ಯ ಮಾಲೆ, ಕಂಧರದೊಳಗಿಟ್ಟ ಇಂದಿರೇಶನ ಪ್ರಿಯ, ಕಂಧರದೊಳಗಿಟ್ಟ ಇಂದಿರೇಶನ ಪ್ರಿಯ, ಬಾರೋ ನಮ್ಮ ಮನೆಗೆ ಭಾರತಿ ಕಾಂತ ಬಾರೋ ನಮ್ಮ ಮನೆಗೆ, ಬಾರೋ ನಮ್ಮ ಮನೆಗೆ ಮುಖ್ಯ ಪ್ರಾಣ ಬಾರೋ ನಮ್ಮ ಮನೆಗೆ. ಕಾಳಿ ರಮಣ ಧರ್ಮ ನಾಳೆಯನಲು, ಕಾಳಿ ರಮಣ ಧರ್ಮ ನಾಳೆಯನಲು ಘನ, ನೀಲಮಾಣಿಕ್ಯ ಭೂಷಲೋಲ ಭೂಸರು ಭೂಸುರಗಿತ್ತ ಬಾರೋ ಬಾರೋ ನಮ್ಮ ಮನೆಗೆ ಮುಖ್ಯ ಪ್ರಾಣ ಬಾರೋ ನಮ್ಮ ಮನೆಗೆ.
ಮಾಧವನಾದ್ಯದಿ ಮೇದಿನಿಯೊಳು ಬಂದು, ಮಾಧವ ನಾದ್ಯದಿ ಮೇದಿನಿಯೊಳು ಬಂದು, ಬಾದರಾಯಣ ಮತ ಸಾಧನೆ ಮಾಡಿದ, ಬಾದರಾಯಣ ಮತ ಸಾಧನೆ ಮಾಡಿದ. ಬಾರೋ ಬಾರೋ ನಮ್ಮ ಮನೆಗೆ, ಮುಖ್ಯ ಪ್ರಾಣ ಬಾರೋ ನಮ್ಮ ಮನೆಗೆ. ಇಂದಿರೇಶನ ಪಾದ ಮುಂದೆ ಸೇವಿಪ ನಿತ್ಯ, ಇಂದಿರೇಶನ ಪಾದ ಮುಂದೆ ನಿತ್ಯ ಸೇವಿಪ ನಿತ್ಯ. ನಂದ ತೀರ್ಥರೇ ನೀವು ಸಂದೇಹವಿಲ್ಲದೆ, ನಂದ ತೀರ್ಥ ಆನಂದ ತೀರ್ಥರೇ ನೀವು ಸಂದೇಹವಿಲ್ಲದೆ. ಬಾರೋ ಬಾರೋ ನಮ್ಮ ಮನೆಗೆ, ಮುಖ್ಯ ಪ್ರಾಣ ಬಾರೋ ನಮ್ಮ ಮನೆಗೆ, ಬಾರೋ ನಮ್ಮ ಮನೆಗೆ, ಭಾರತಿ ಕಾಂತ ಬಾರೋ ನಮ್ಮ ಮನೆಗೆ. ಬಾರೋ ಹೃದಯದೊಳು ವಾರಿ ಜಾಸನ ಪದ ಏರುವಾತನೇ ದಿವ್ಯ ಕಾರುಣ್ಯ ಸಾಗರ. ಬಾರೋ ಬಾರೋ ನಮ್ಮ ಮನೆಗೆ, ಹನುಮ ಹನುಮಯ್ಯ ಬಾರೋ ನಮ್ಮ ಮನೆಗೆ, ಬಾರೋ ನಮ್ಮ ಮನೆಗೆ, ಭಾರತಿ ಕಾಂತ ಬಾರೋ ನಮ್ಮ ಮನೆಗೆ, ಬಾರೋ ನಮ್ಮ ಮನೆಗೆ, ಆನಂದ ತೀರ್ಥ ಬಾರೋ ನಮ್ಮ ಮನೆಗೆ. ಘಟಿಕಾಚಲದಿ ನಿಂತ ಶ್ರೀ ಹನುಮಂತ, ಶ್ರೀ ಹನುಮಂತ, ಆ ಶ್ರೀ ಹನುಮಂತ. ಘಟಿಕಾ ಚಲದಿ ನಿಂತ ಪಟು ಹನುಮಂತ, ಘಟಿಕಾ ಚಲದಿ ನಿಂತ ಪಟು ಹನುಮಂತ. ಪಠನೆಯ ಮಾಡಲುತ್ಕಟದಿ ಪೊರೆವೆನೆಂದು ಘಟಿಕಾ ಚಲದಿ ನಿಂತ ಶ್ರೀ ಹನುಮಂತ, ಶ್ರೀ ಹನುಮಂತ, ಆ ಶ್ರೀ ಹನುಮಂತ. ಚತುರಯುಗದಿ ತಾನು ಮುಖ್ಯ ಪ್ರಾಣನು, ಚತುರಮುಖ ನಯನ ಚತುರ ಮೂರುತಿಗಳನ್ನು ಚತುರತನದಿ ಭಜಿಸಿ, ಚತುರ ಮೂರುತಿಗಳನ್ನು ಚತುರತನದಿ ಭಜಿಸಿ, ಚತುರ್ಮುಖನಾಗಿ ಚತುರ್ವಿಧ ಫಲ ಕೊಡುತ್ತ ಘಟಿಕಾಚಲದಿ ನಿಂತ ಶ್ರೀ ಹನುಮಂತ, ಶ್ರೀ ಹನುಮಂತ, ಆ ಶ್ರೀ ಹನುಮಂತ. ಸರಸಿಜ ಭವಗೋಸ್ಕರ ಕಲ್ಮಶ ದೂರ, ವರಚ ವರಚಕ್ರ ತೀರ್ಥ ಸರಾ, ಮೆರೆವಾಚಲದಿ ನಿಂತು ನರಹರಿಗೆ ದೂರಾಗಿ, ಮೆರೆವಾಚಲದಿ ನಿಂತು ನರಹರಿಗೆ ದೂರಾಗಿ, ಸ್ಥಿರಯೋಗಾಸನದಿ ಕರೆದು ವರಗಳ ಕೊಡುತ್ತ, ಸ್ಥಿರಯೋಗಾಸನದಿ ಕರೆದು ವರಗಳ ಕೊಡುತ್ತ ಘಟಿಕಾಚಲದಿ ನಿಂತ ಶ್ರೀ ಹನುಮಂತ, ಶ್ರೀ ಹನುಮಂತ, ಆ ಶ್ರೀ ಹನುಮಂತ. ಶಂಖ ಚಕ್ರವಾಧರಿಸಿ ಭಕ್ತರ ಮನ ಪಂಕವ ಪರಿಹರಿಸಿ, ಶಂಖ ಚಕ್ರವಾಧರಿಸಿ ಭಕ್ತರ ಮನ ಬಿಂಕವ ಪರಿಹರಿಸಿ, ಸಂಕಟ ಪರಿಹರಿಸಿ, ಪಂಕಜನಾಭ ಶ್ರೀ ಪುರಂದರ ವಿಠಲನ, ಪಂಕಜನಾಭ ಶ್ರೀ ಪುರಂದರ ವಿಠಲನ, ಬಿಂಕದ ಸೇವಕ ಸಂಕಟ ಕಳೆಯುತ, ಬಿಂಕದ ಸೇವಕ ಸಂಕಟ ಕಳೆಯುತ, ಬಿಂಕದ ಸೇವಕ ಸಂಕಟ ಕಳೆಯುತ ಘಟಿಕಾ ಚಲದಿ ನಿಂತ ಶ್ರೀ ಹನುಮಂತ, ಶ್ರೀ ಹನುಮಂತ, ಆ ಶ್ರೀ ಹನುಮಂತ. ಘಟಿಕಾ ಚಲದಿ ನಿಂತ ಪಟು ಹನುಮಂತ, ಪಠನೆಯ ಮಾಡಲುತ್ಕಟದಿ ಪೊರೆವೆನೆಂದು ಘಟಿಕಾ ಚಲದಿ ನಿಂತ ಶ್ರೀ ಹನುಮಂತ, ಶ್ರೀ ಹನುಮಂತ, ಆ ಶ್ರೀ ಹನುಮಂತ, ಆ ಶ್ರೀ ಹನುಮಂತ.
ಅಧ್ವಾಂತರ ಶ್ರೀಕೃಷ್ಣ ಅರ್ಪಣ. ಬಾರೋ ನಮ್ಮನಿಯೊಳಗೆ ಭಾರತಿ ಪತಿ, ಬಾರೋ ನಮ್ಮನಿಯೊಳಗೆ ಭಾರತಿ ಪತಿ, ಬಾರೋ ನಮ್ಮನಿಯೊಳಗೆ. ಬಾರೋ ಮನಿಗೀಗ ನೀರಜಾಕ್ಷನು ನಿನ್ನ, ಬಾರೋ ಮನಿಗೀಗ ನೀರಜಾಕ್ಷನು ನಿನ್ನ ಸೇರಿದ ಜನರೊಳು ಬಾಳೆ ಬಾಳೆ ಪ್ರೀತಿಯ ಮಾಳ್ಪೆ, ಬಾರೋ ನಮ್ಮನಿಯೊಳಗೆ ಭಾರತಿ ಪತಿ, ಬಾರೋ ನಮ್ಮನಿಯೊಳಗೆ. ಹರಿಯೇ ಮಹಿ ಪರೊಳು ಸರಸಿ ಜಾಕ್ಷನ ಮುಂದೆ, ಹರಿಯೇ ಮಹಿ ಪರೊಳು ಸರಸಿ ಜಾಕ್ಷನ ಮುಂದೆ ಇರಿಸಿ ನಿನ್ನನು ನಿತ್ಯ ಸ್ಮರಿಸಿ ಪೂಜಿಪ, ಬಾರೋ ನಮ್ಮನಿಯೊಳಗೆ ಭಾರತಿ ಪತಿ, ಬಾರೋ ನಮ್ಮನಿಯೊಳಗೆ. ನಂದ ತೀರ್ಥರ ದಯದಿಂದ ನಮ್ಮೋಳು, ನಂದ ತೀರ್ಥ ನಿನ್ನ ಸೇರಿದ ಕಪಿಯನ್ನು ಪೊರೆದ ಹರಿ, ನಿನ್ನ ಸೇರಿದ ಕಪಿಯನ್ನು ಪೊರೆದ ಹರಿ, ನಿನ್ನ ಸೇರದ ವಾಲಿಯನು ಘಾತಿಸಿದ, ನಿನ್ನ ಸೇರದ ವಾಲಿಯನು ಘಾತಿಸಿದ, ಬಾರೋ ನಮ್ಮ ಮನೆಗೆ ಭಾರತಿ ಪತಿ, ಬಾರೋ ನಮ್ಮ ನಮ್ಮನಿಯೊಳಗೆ. ನಂದ ತೀರ್ಥರ ದಯದಿಂದ ನಮ್ಮೊಳು, ನಂದ ತೀರ್ಥರ ದಯದಿಂದ ನಮ್ಮೊಳು ಭವಬಂಧನ ಬಿಡಿಸೆಂದು ಇಂದಿರೇಶಗೆ ಪೇಳು, ಭವಬಂಧನ ಬಿಡಿಸೆಂದು ಇಂದಿರೇಶಗೆ ಪೇಳು, ಬಾರೋ ನಮ್ಮನಿಯೊಳಗೆ ಭಾರತಿ ಪತಿ, ಬಾರೋ ನಮ್ಮನಿಯೊಳಗೆ ಭಾರತಿ ಪತಿ, ಬಾರೋ ನಮ್ಮನಿಯೊಳಗೆ. ಬಾರೋ ಮನಿಗೀಗ ನೀರಜಾಕ್ಷನು ನಿನ್ನ ಸೇರಿದ ಜನರೋಳು ಬಾಳೆ ಬಾಳೆ ಪ್ರೀತಿಯ ಮಾಳ್ಪೆ, ಬಾರೋ ನಮ್ಮನಿಯೊಳಗೆ ಭಾರತಿ ಪತಿ, ಬಾರೋ ನಮ್ಮನಿಯೊಳಗೆ ಭಾರತಿ ಪತಿ, ಬಾರೋ ನಮ್ಮನಿಯೊಳಗೆ.